ಮೊನ್ನೆ ದಿನ ಬಂದಂಥ ಭಾರೀ ಬಿರುಗಾಳಿ ಮಳೆಗೆ ಹೀಗೆ ನಮ್ಮ ಅಡಿಕೆ ತೋಟದಲ್ಲಿ ಸುಮಾರು ನೂರಿಪ್ಪತ್ತೈದಕ್ಕೂ ಅಧಿಕ ಅಡಿಕೆ ಮರಗಳು ಈ ರೀತಿ ನೆಲಕ್ಕುರುಳಿದೆ. ಎಲ್ಲ ಫಸಲಿಗೆ ಬಂದಂಥ ಅಡಿಕೆ ಮರಗಳು. ಸುಮಾರು ಲಕ್ಷಾಂತರ ರೂಪಾಯಿ ನಮಗಿದರಿಂದ ನಷ್ಟ ಉಂಟಾಗಿದೆ. ಕಳೆದ ವರ್ಷ ಈ ಏಪ್ರಿಲ್ ತಿಂಗಳಲ್ಲಿ ಕೇವಲ ಐದು ಸೆಂಟಿಮೀಟ್ರು ಮಳೆ ಆಗಿತ್ತು. ಆದರೆ ಈ ವರ್ಷ ನಲವತ್ತಕ್ಕೂ ಅಧಿಕ ಸೆಂಟಿಮೀಟ್ರು ಮಳೆ ಆಗಿರೋದ್ರಿಂದ, ಬರೀ ಮಳೆ ಆದರೆ ಅಂಥ ಸಮಸ್ಯೆ ಆಗ್ತಿರ್ಲಿಲ್ಲ. ಮಳೆ ಜೊತೆಗೆ ವಿಪರೀತ ಬಿರುಗಾಳಿ ಹಾಗೂ ಗುಡುಗು ಸಿಡ್ಲಿನೊಂದಿಗೆ ಮಳೆ ಬರ್ತಾ ಇದೆ. ಎಲ್ಲೆಂದರಲ್ಲಿ ಮರಗಳಿಗೆ ಸಿಡ್ಲು ಹೊಡೆದು ಮರಗಳು ಸಾಯ್ತಾ ಇದ್ದಾವೆ. ಒಂದು ಕಡೆ ಬಿರುಗಾಳಿಗೆ ಈ ಥರ ಮರಗಳು ನೆಲಕ್ಕುರುಳಿದೆ. ಕರೆಂಟ್ ಲೈನ್ಗಳು ನಮ್ಮೂರಲ್ಲಿ ಸಂಪೂರ್ಣ ನೆಲಕಚ್ಚಿದೆ. ಇದರಿಂದ ಎಲ್ಲ ರೀತಿಯಿಂದನೂ ನಮ್ಮ ರೈತರಿಗೆ ತುಂಬಲಾರದ ನಷ್ಟ ಆಗಿದೆ. ಸಾಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.